ಎಂಟು ವರ್ಷಗಳ ನಂತರ ಕನಸು ನನಸಾಯಿತು ಕನ್ನಡ ಅಭಿಮಾನಿಗಳು ಕನ್ನಡ ಪ್ರೇಮಿಗಳು ಎಲ್ಲರೂ ಒಗ್ಗೂಡಿ ಆರ್ ಸಿ ಬಿ ಗೆಲುವಿನ ಪತಾಕೆಯನ್ನು ಹಾರಿಸುವುದರ ಮೂಲಕ ಸಹಿ ಹಂಚುವುದರ ಮೂಲಕ ಆರ್ ಸಿ ಬಿ ಗೆಲುವಿನ ಗೆಲುವನ್ನು ಸಂಭ್ರಮಾಚರಣೆ ಮಾಡಿದರು ಚುಡುಗುಪ್ಪ ಪಟ್ಟಣದ ಎಲ್ಲ ಯುವಕರು ಮೂಲೆ ಮೂಲೆಗಳಿಂದ ಆಗಮಿಸಿ ಆರ್ ಸಿ ಬಿ ಗೆಲುವಿನ ನಂತರ ಹದಿನೆಂಟು ವರ್ಷಗಳ ನಂತರ ಕಪ್ಪು ಆರ್ ಸಿ ಬಿಗೆ ಬಂದಿದ ಕಾರಣಕ್ಕಾಗಿ ಈ ಸಲ ಕಪ್ಪು ನಮ ನಮ್ಮದೇ ಎಂಬ ಜಯಘೋಷದ ಮೂಲಕ ಮೂಲೆ ಮೂಲೆಗಳಿಂದ ಯುವಕರು ಕುಣಿದು ಕುಪ್ಪಳಿಸಿ ಸಹಿಯನ್ನು ಹಂಚಿ ಸಂಭ್ರಮಾಚರಣೆಯನ್ನು ಮಾಡಿದರು ಸಮಸ್ತ ಕನ್ನಡ ನಾಡಿನ ಮಹಾಜನತೆಗೆ ಇವತ್ತು ಒಂದು ಹರ್ಷ ಮತ್ತು ಉಲ್ಲಾಸದ ಜೋಸಿಡೀ ಕರ್ನಾಟಕದ ರಾಜ್ಯದ ಜನತೆಗೆ ಮೂಲೆ ಮೂಲೆಯಿಂದ ಇವತ್ತು ಹರ್ಷ ಮತ್ತು ಉಲ್ಲಾಸ ಪಡ್ತಕ್ಕಂಥ ಸಂಭ್ರಮ ಪಡ್ತಕ್ಕಂಥ ದಿನ ಇವತ್ತು ಸುಮಾರು ಹಲವಾರು ವರ್ಷಗಳಿಂದ ಏನಪ್ಪಾ ಅಂದರೆ ಐ ಪಿ ಎಲ್ ಅಲ್ಲಿ ಒಂದು ಕಂಪ್ನ ಗೆದ್ದಿರ್ತಕ್ಕಂಥ ಕೀರ್ತಿ ಇವತ್ತು ಸಮಸ್ತ ಕರ್ನಾಟಕ ಟೀಮಿಗೆ ಹೋಗುತ್ತೆ ಅದಕ್ಕಾಗಿ ಇವತ್ತು ಎಲ್ಲ ಸಮಸ್ತ ಕರ್ನಾ ಕನ್ನಡಿಗರಿಗೆ ಎಲ್ಲ ಇವತ್ತು ಸಂಭ್ರಮ ಆಚರಣೆ ಮಾಡ್ತಕ್ಕಂಥ ದಿನ ಇವತ್ತು ಆಗ್ತಾ ಇದೆ ಅದಕ್ಕಾಗಿ ಸಮಸ್ತ ಚುಡುಗುಪ್ಪ ನಾಗರಿಕರ ಪರವಾಗಿ ಹಾಗೂ ಎಲ್ಲ ಯುವಕರ ಪರವಾಗಿ ವಿಶೇಷವಾಗಿ ಕುಂಬಿವಾಡದ ಎಲ್ಲ ಸಮಸ್ತ ಒಂದು ಯುವಕರ ಪಡೆಯಿಂದ ಇವತ್ತು ಇಡೀ ಕರ್ನಾಟಕದ ಮಹಾಜನತೆಗೆಲ್ಲಪ್ಪ ಅಂದರೆ ಇವತ್ತು ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ ವಿಶೇಷವಾಗಿ ವಿಷಯ ಸುದೀರ್ಘವಾಗಿ ಇಷ್ಟು ವರ್ಷಗಳ ಕಾಲದಿಂದ ಇವತ್ತೇ ನಮಗ ವನವಾಸ ಇತ್ತು ಆ ವನವಾಸದ ಮುಕ್ತಿಯನ್ನ ಮಾಡಿ ಇವತ್ತು ಕಪ್ಪನ್ನ ಗೆಲ್ಲುವುದರ ಮೂಲಕ ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆಯನ್ನ ತಂದುಕೊಡಲಾಗಿದೆ ಇಡೀ ಕರ್ನಾಟಕದ ಒಂದು ಬೆಂಗಳೂರು ತಂಡಕ್ಕೆ ಮತ್ತು ಬೆಂಗಳೂರಿನಲ್ಲಿ ಆಡಿರ್ತಕ್ಕಂಥ ಎಲ್ಲ ಆಟಗಾರರಿಗೆ ಸಮಸ್ತ ಕರ್ನಾಟಕದ ಮಹಾಜನತೆ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸಿ ಇವತ್ತು ಕನ್ನಡದ ಮಹಾಜನತೆಗೆ ನಮ್ಮಪ್ಪ ಅಂತಂದ್ರೆ ಶುಭ ಹಾರಿಸ್ತಾ ಇದ್ದೀವಿ ಇವತ್ತು ಹಬ್ಬದ ವಾತಾವರಣ ಇದೆ ಎಲ್ಲ ಕನ್ನಡಿಗರು ಇಡೀ ಆರು ಕೋಟಿ ಕನ್ನಡಿಗರೇನಪ್ಪ ಅಂತ ಇವತ್ತು ಸಂಭ್ರಮಾಚರಣೆಯನ್ನು ಪಡ್ತಕ್ಕಂಥ ವಿಷಯ ಆಗಿದೆ ಅದಕ್ಕಾಗಿ ಕನ್ನಡದ ವತಿಯಿಂದ ಕನ್ನಡ ನಾಡಿನ ವತಿಯಿಂದ ಕನ್ನಡ ನೆಲ ಜಲ ಭೂಮಿ ವತಿಯಿಂದ ಏನಪ್ಪ ಅಂದ್ರೆ ಇವತ್ತು